ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿದುಕೊಳ್ಳೋದು ಒಂದು ನೈಸರ್ಗಿಕವಾಗಿ ದೊರೆಯುವ ಹಣ್ಣಿನ ಬಗ್ಗೆ. ಅದೇ ಬೆಟ್ಟದ ನೆಲ್ಲಿಕಾಯಿ. ಈ ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಅಂದ್ರೇನು, ಸಾಮಾನ್ಯ ಉಪಯೋಗಗಳು, ಆಹಾರದಲ್ಲಿ ಹೇಗೆ ಬಳಸಬಹುದು ಎನ್ನುವುದನ್ನು ಸರಳವಾಗಿ ನೋಡೋಣ. ಬೆಟ್ಟದ ನೆಲ್ಲಿಕಾಯಿ ಅಂದ್ರೇನು? ಬೆಟ್ಟದ ನೆಲ್ಲಿಕಾಯಿ ಅನ್ನೋದು ಬೆಟ್ಟ ಪ್ರದೇಶಗಳಲ್ಲಿ ಸ್ವಾಭಾವಿಕವಾಗಿ ಬೆಳೆಯುವ ಒಂದು ರೀತಿಯ ನೆಲ್ಲಿಕಾಯಿ. ಇದು ಸಾಮಾನ್ಯ ನೆಲ್ಲಿಕಾಯಿಗಿಂತ ಸ್ವಲ್ಪ ಕಠಿಣವಾಗಿದ್ದು ತುಪ್ಪಟ ರುಚಿಯಿರುತ್ತದೆ. ಹಳ್ಳಿಗಳಲ್ಲಿ ಇದನ್ನು ಬಹಳ ವರ್ಷಗಳಿಂದ ಆಹಾರ ಪದಾರ್ಥವಾಗಿ ಬಳಸುತ್ತಿದ್ದಾರೆ. ಬೆಟ್ಟದ ನೆಲ್ಲಿಕಾಯಿ ಸಾಮಾನ್ಯ ಉಪಯೋಗಗಳು. ಇದು ನೈಸರ್ಗಿಕವಾಗಿ ದೊರೆಯುವ ಹಣ್ಣು. ದೈನಂದಿನ ಆಹಾರಕ್ಕೆ ವಿಭಿನ್ನ ರುಚಿ ನೀಡುತ್ತದೆ. ಸಾಂಪ್ರದಾಯಿಕ ಅಡುಗೆಯಲ್ಲಿ ಬಳಸಲಾಗುತ್ತದೆ. ಕೆಲವರು ಚಟ್ನಿ, ಉಪ್ಪಿನಕಾಯಿ ಅಥವಾ ಒಣಗಿಸಿ ಕೂಡ ಬಳಸುತ್ತಾರೆ. ಸೀಸನಲ್ ಫ್ರೂಟ್ ಆಗಿರುವುದರಿಂದ ಫ್ರೆಶ್ ಆಗಿ ಸಿಗುತ್ತದೆ. ಇವು ಆಹಾರ ಬಳಕೆಯ ಮಾಹಿತಿ ಮಾತ್ರ. ಆಹಾರದಲ್ಲಿ ಹೇಗೆ ಬಳಸಬಹುದು? ಚಟ್ನಿ ರೂಪದಲ್ಲಿ, ತುಪ್ಪ ಅಥವಾ ಜೇನು ಜೊತೆ ಉಪ್ಪಿನಕಾಯಿ ಮಾಡಿಕೊಳ್ಳಬಹುದು. ಒಣಗಿಸಿ ತಿಂಡಿಯಾಗಿ ಬಳಸಬಹುದು. ಎಲ್ಲವೂ ನಿಮ್ಮ ಆಹಾರದ ರುಚಿಗೆ ಅನುಗುಣವಾಗಿ. ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯಕ್ಕೆ ಸಹಾಯ ಮಾಡುವ ಗುಣಗಳು. ಒಂದು, ಜೀರ್ಣಕ್ರಿಯೆಗೆ ಸಹಾಯಕ. ಬೆಟ್ಟದ ನೆಲ್ಲಿಕಾಯಿ ಆಹಾರ ಜೀರ್ಣವಾಗಲು ಸಹಾಯ ಮಾಡುತ್ತದೆ. ನಿಯಮಿತವಾಗಿ ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದರೆ ಹೊಟ್ಟೆ ಹಗುರವಾಗಿರುವ ಅನುಭವ ಬರಬಹುದು. ಎರಡು, ದೇಹಕ್ಕೆ ತಾಜಾತನ ನೀಡುತ್ತದೆ. ಈ ಹಣ್ಣು ದೇಹಕ್ಕೆ ನೈಸರ್ಗಿಕವಾಗಿ ತಂಪು ಭಾವನೆ ನೀಡುತ್ತದೆ. ಬಿಸಿಲಿನ ಸಮಯದಲ್ಲಿ ಆಹಾರದಲ್ಲಿ ಸೇರಿಸಿದರೆ ರಿಫ್ರೆಶ್ ಅನ್ನಿಸಬಹುದು. ಮೂರು, ಪೌಷ್ಟಿಕಾಂಶಗಳಿಂದ ಸಮೃದ್ಧವಾಗಿದೆ. ಬೆಟ್ಟದ ನೆಲ್ಲಿಕಾಯಿಯಲ್ಲಿ ವಿಟಮಿನ್ಗಳು, ನೈಸರ್ಗಿಕ ಅಂಶಗಳು ಇರುವುದರಿಂದ ದೇಹದ ದೈನಂದಿನ ಪೌಷ್ಟಿಕ ಅಗತ್ಯಗಳಿಗೆ ಸಹಾಯವಾಗುತ್ತದೆ. ನಾಲ್ಕು, ಚರ್ಮದ ಆರೋಗ್ಯಕ್ಕೆ ಸಹಾಯಕ. ನೈಸರ್ಗಿಕ ಹಣ್ಣುಗಳನ್ನು ಆಹಾರದಲ್ಲಿ ಸೇರಿಸುವುದರಿಂದ ಚರ್ಮಕ್ಕೆ ಒಳ್ಳೆಯ ಪೋಷಣೆ ಸಿಗಬಹುದು. ಇದು ಒಳಗಿನಿಂದ ಆರೋಗ್ಯಕರ ಭಾವನೆ ಕೊಡಲು ಸಹಾಯ ಮಾಡುತ್ತದೆ. ಐದು, ದೇಹದ ಶಕ್ತಿ ಮಟ್ಟಕ್ಕೆ ಬೆಂಬಲ. ಪೋಷಕಾಂಶ ಇರುವ ಆಹಾರ ಸೇವನೆಯಿಂದ ದೇಹಕ್ಕೆ ಶಕ್ತಿ ಮತ್ತು ಚುರುಕುತನ ಕಾಪಾಡಿಕೊಳ್ಳಲು ಸಹಾಯವಾಗಬಹುದು. ಆರು, ನೈಸರ್ಗಿಕ ಆಹಾರ ಆಯ್ಕೆ. ಬೆಟ್ಟದ ನೆಲ್ಲಿಕಾಯಿ ಯಾವುದೇ ಕೃತಕ ಪ್ರಕ್ರಿಯೆ ಇಲ್ಲದೆ ಸಿಗುವ ಹಣ್ಣು. ನೈಸರ್ಗಿಕ ಆಹಾರಗಳನ್ನು ಆಯ್ಕೆ ಮಾಡೋ ಅಭ್ಯಾಸಕ್ಕೆ ಇದು ಒಳ್ಳೆಯ ಆಯ್ಕೆ. Disclaimer: ಈ ವಿಡಿಯೋದಲ್ಲಿರುವ ಮಾಹಿತಿ ಸಾಮಾನ್ಯ ಅರಿವಿಗಾಗಿ ಮಾತ್ರ. ಇದು ಯಾವುದೇ ರೋಗವನ್ನು ಗುಣಪಡಿಸುವ ಚಿಕಿತ್ಸೆ ಅಲ್ಲ. ವೈಯಕ್ತಿಕ ಆರೋಗ್ಯ ಸಮಸ್ಯೆಗಳಿದ್ದರೆ ವೈದ್ಯರ ಸಲಹೆ ಅಗತ್ಯ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಅಂದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡಿ. ಮತ್ತೆ ಇಂತಹ ಸರಳ ಆರೋಗ್ಯ ಮಾಹಿತಿ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಉಪಯುಕ್ತ ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.